ಈ ಗಿಳಿ ಉಂಡತ ಅವು ಬತ್ತದ ನೆನ್ ಫುಲ್ ಎಲೆಲೇನೆ ಕೊಯ್ದು ಪಾಂಡು ಕಾಯಿಡೆ. ಪೋಯಿನೇಟ ಒಂಜಿ ಉದಾಸೀನ ಪೋದಾಯ್ಕ ಖುಷಿ ಆಪುಂಡು. ವ್ಲಾಗ್ ಮನ್ಪೆರೆ ಆಯ್ಜಲ್ಪ, ವೀಡಿಯೋ ಮನ್ಪೆರೆ ಆಯ್ಜಿ. ಮಾತ ಮಸ್ತ್ ಜನ ಇಪ್ಪೆರತ ತೂಪೆರೆ. ಬುಲಿಪೆರೆ ಸ್ಟಾರ್ಟ್ ಮಂತದ ಎಂಚ.
Hi guys, good evening, welcome back to my YouTube channel. ಇತ್ತೇನು ಬೇಲೆರ್ದು ಪಿದರ್ದೆ. ಇತ್ತೇನು ATM ದಲ್ಪ ಉಲ್ಲೆ ಬಯ್ಯಗ್. ATM ದಡಿ ದಾಯಿ ಬೈದೆ ಪನ್ಲೆ ತುಕ. ಎಂಕ್ ಯೂಟ್ಯೂಬ್ ಪೇಮೆಂಟ್ ಬೈದುಂಡು. ಯೂಟ್ಯೂಬ್ ಪೇಮೆಂಟ್ ದೆಪ್ಪರೆ, ಪೇಮೆಂಟ್ ಫಸ್ಟ್ ಪೇಮೆಂಟ್ ಅದ, ಅಂಚ ಪೂರ ದೆಪ್ಪುಗಂದು ATM ದಡೆ ಬೈದೆ. ಪೊಕ್ಕಡೆ ಗೈಸ್, ಇಜ್ಜಿ ಪೇಮೆಂಟ್ ಇಜ್ಜಿ, ದಾಲ ಇಜ್ಜಿ. ಯಾನ್ ಅಮ್ಮನ ಉಂಡು 2000 ಬರ್ಪುಂಡತ, ಅವು ಬತ್ತಿತ್ತುಂಡು. ಅಂಚ ಐನ್ ದೆಪ್ಪೆರೆ ಬತ್ತೀನಿ ಆತೆ. ಪೇಮೆಂಟ್ ಬತ್ತುಂಡ ಈತ್ ಬೇಗ ದಾಲಾವು. ಇತ್ತೆ ಯಾನ್ ಅಂಚ ಬಚ್ಚೊಂದಿತ್ತುಂಡು ಪಂದ್ ಜ್ಯೂಸ್ ಪರ್ರೆ ಪೋಯೆ. ಯಾನ್ ಜಾಸ್ತಿ ಅದು ಜ್ಯೂಸ್ ಪರ್ದೆ ಬರ್ಪುನಿ.
ಯಾನ್ ಚಾ ಪರೊಂದುಲ್ಲೆ. ಯಾನ್ ಇಲ್ಲಡೆ ಬತ್ತಿನ ಆತ್ರೆ. ಅಮ್ಮ ಬೆಚ್ಚ ಬೆಚ್ಚ ದೋಸೆ ಮಂತಿತ್ತೆರ್. ನೀರು ದೋಸೆ ಅತ್ತ್, ಉರ್ದು ದೋಸೆ. ನೀರು ದೋಸೆ ಎಂಕ್ ಇಷ್ಟ ಇಜ್ಜಿ, ಉರ್ದು ದೋಸೆ ಮಂತಿತ್ತೆರ್. ಬೊಕ ನಂಗ್ ಮೀನ್ದ ಸಾರುಂಡು. ಅಂಚ ಇತ್ತೆ ಗಟ್ಟಿ ಚಾ ಮಾತ ಪರ್ದು ಬೊಕ ಕುಲ್ಗ. ಗೈಸ್, ಒಂದು ಒಂದು ದಾರೆ ಪುಳಿ ಪನ್ಪೆರತ, ಅವು ಸ್ಟಾರ್ ಫ್ರೂಟ್ ಅಂತ ಪನ್ಪೆರ್. ನೆಕ್ ನೆನ್ ಕಟ್ ಮನ್ಪುನ ಸ್ಟಾರ್ ದಲ ಕಾಪುಂಡು. ಉಂದು ಕಫಕ್ ಬಾರಿ ಎಡ್ಡೆ. ಉಂದು ಜೇನುತುಪ್ಪದೊಟ್ಟಿಗೆ ಮಿಕ್ಸ್ ಮಂತುದು ನಕ್ಕೊಡು, ಕಫಕ್ ಎಡ್ಡೆ ಆಂಡ. ಎಂಕ್ ಉಂದು ಇಷ್ಟ ನೆತ್ತ್ ಆಂಡಲ ಇತ್ತೆ ತಿನೊಂದುಲ್ಲೆ. ಮಸ್ತ್ ಉಂಡು ಎಂಕ್ಲೆಲ್ಲ ಆಪುಂಡು. ನೆತ್ತ ಮರ ಉಂಡು. ಈ ಗಿಳಿ ಉಂಡತ, ಅವು ಬತ್ತುದು ನೆನ್ ಫುಲ್ ಎಲೆಲೇನೆ ಕೊಯ್ದು ಪಾಂಡು ಕಾಯಿಡೆ. ಅಂಚ ಪರ್ಂದುದನಲ್ಲ ಸುಮಾರು ಉಂಡು ಮರಟ್. ಅಂಚ ಇತ್ತೆ ತಿನೊಂದುಲ್ಲೆ. ಕಫಕ್ ಎಡ್ಡೆ ಅಂತ ಪನ್ಪೆರ್ ಮಸ್ತ್ ಐಕೋಡದು. ಏರ್ ಮಾತ ಒಂದು ದಾರೆ ಪುಳಿ ತಿಂತಾರೆ, ಏರೆಗ್ ಮತ್ತೆ ಇಷ್ಟ ಪನ್ಲೆ. ಕೆಲವು ದಕ್ಲೆಗ್ ಇಷ್ಟ ಇಪ್ಪುಂಡು, ಎಂಕ್ ಇಷ್ಟ ಅತ್ತು. ನೆತ್ತ ಸ್ಮೆಲ್ ಎಂಕ್ ಇಷ್ಟ ಅತ್ತು.
A few moments later.
ಇತ್ತೆ ಚೂರು ಫ್ರೆಶ್ ಆದ್ ದೇವೆರೆ ಕೈ ಮುಗಿದು ಮತ್ತ ಅದು ಕುಲ್ಲಿನಿ ಚೂರು. ಐದೊಕ್ಕ ಅಣ್ಣೆ ಮಲೆರ್ದು ಕೊನತಿನ ಪ್ರಸಾದ ಚೂರು ಬಾಕಿ ಉಂಡು ನನಲ. ಈ ಸರ್ತಿ ಚೂರು ಜಾಸ್ತಿ ಆತುಂಡು ಕೊನೈದಿನ. ಅಂಚ ಐನ್ ಖಾಲಿ ಮನ್ಪೊಡೊಂದು ನನ ಅರವಣ ಪ್ರಸಾದ ಒಂಜಿ ಡಬ್ಬೆ ಉಂಡು ಉಂದೆನ್ ಬುಂಡ. ಅಂಚ ಯಾನೆ ತಿಂದದು ಖಾಲಿ ಮಂತೊಂದುಲ್ಲೆ. ಮುಲ್ಪ ತೂಲೆ, ಎಂಕಲ್ನ ಬಿಲ್ಲು ಏತ್ ಶೋಕ್ ಗೊಬ್ಬೊಂದುಲ್ಲೆ. ಕೊನನಗ ಎಲ್ಯ ಇತ್ತೆ, ಇತ್ತೆ ತೂವೊಂದಿತ್ಲಕನೆ ಈತ್ ಮಲ್ಲಾಯೆ. ಪಂಡ ಚೂರಾಂಡಲ ಮಲ್ಲ ಆಂಡ್. ಇಜ್ಜಿಂಡ ಐಕ್ ಒಂಥರ ಇಂಚ ಗೊಬ್ಬೊಂದು ಪೂರ ಇಜ್ಜಾಂಡ್. ಕುಲ್ಲಿನವುಲೆ ಕುಲ್ಲೊಂದಿತ್ತುಂಡು. ಇತ್ತೆ ರಡ್ಡ್ಲ ಹುಷಾರಾತ ಗೊಬ್ಬೊಂದುಂಡು. ಅಂಚ ಅವು ಉಂಡು. ಅವು ಒಯ್ಟ್ ಗೊಬ್ಬುನಿ ಪನ್ಲೆಗ ಅವೆನ್ನೊಂಜಿ ಗೊಂಬೆ ಉಂಡತ, ಐತ ಕೈನ್ ಮಾತ ಪೊಲ್ತು ಪೊಲ್ತು ಪಾರ್ದುಂಡು. ಐನ್ ಅರ್ಧವಾಸಿ ದುಂಬುದ ಎನ್ನ ಪುಚ್ಚೆ ಉಂಡತ ಬಿಲ್ಲು, ಆಯೆನೆ ಅರ್ಧವಾಸಿನ್ ಹಾಲಂತ್ ಬುಡ್ದಿತ್ತೆ. ಉಂದು ಐತ ಕೈನ್ ಕಾರ್ನ್ ಮಾತ ಪೊಲ್ತು ಬುಡ್ತುಂಡು.
The next day.
Hi guys, good morning, welcome back to my YouTube channel. ಕೋಡೆ ವ್ಲಾಗ್ ಕಂಟಿನ್ಯೂ ಮನ್ಪೆರೆ ಆಯ್ಜಿ ಗೈಸ್. ದಾಯೆ ಪಂಡ ಎಂಕ್ ಜೋರು ತರೆ ಕುತ್ತರೆ ಸ್ಟಾರ್ಟ್ ಅಂದ್ ದಾದಂದ್ ಗೊತ್ತುಜ್ಜಿ. ಅಂಚ ಕೋಡೆ ವ್ಲಾಗ್ ಅಡೆಗೆ ಉಂತದು ಬೊಕ ಒಂಚೂರು ಬೇಗನೆ ಜೈದೆ ಕೋಡೆ. ಅಂಚಾದ್ ಇತ್ತೆ ಪಿರ ಬೇಲೆಗ್ ಪೋವೊಂದುಲ್ಲೆ. ಇನಿ ಏರ್ಲ ಇಜ್ಜಿ ಇಲ್ಲಲ್, ಅಮ್ಮಲ ಬೇಲೆಗ್ ಪೋಯೆರ್. ಅಂಚ ಯಾನೆ ಡೋರ್ ಪಾರ್ದ್ ಬೇಲೆ ಪೋಪುನಿ ಇತ್ತೆ.
ಮುಲ್ಪ ಗ್ಯಾಸ್ ಸಿಲಿಂಡರ್ ದೀತ, ದಾಯೆ ಪಂಡ ಎಂಕ್ಲ ಗ್ಯಾಸ್ ಖಾಲಿ ಆತುಂಡು. ಅಂಚ ಇನಿ ಬರ್ಪುಂಡು, ಆರ್ಡ್ರ್ ಮಂತುದುಂಡು, ಬುಕ್ ಮಂತುದುಂಡು, ಇನಿ ಬರ್ಪುಂಡು. ಅಂಚ ಅದು ಏರ್ಲ ಇಜ್ಜತೆ ಇಲ್ಲ ಮುಲ್ಪ ದೀದ್ ಪೋಪೆರ್ ಅಕ್ಲು. ಕಾಸು ಕೈತಲಿಲ್ಲ ದಾಂಟಿಡ ಕೊರ್ತ. ಚಾ ಅಂಡ್ ಚಾ ಪರ್ದಾಂಡ್. ದೋಸೆ ಮಂತಿತ್ತೆರ್ ಅಮ್ಮ. ದೋಸೆ ತಿಂದದು ಇತ್ತೆ ಪಿದಾರ್ದ. ಲೇಟ್ ಆಂಡ್, ಒರ್ಂಬ ಗಂಟೆ ಆಂಡ್ ಮೂಲೆ. ಪೋಪೆ ನನ ನನ ಪೋಪುನಿ ಬೇಲೆಗ್. ಬಚ್ಚುನತ ಬೇಲೆ ಬೇಲೆಗ್ ಪೋಯೆರೆ ಬಚ್ಚುನಿ ಅತ್ತ್. ಅವು ಪೋಯಿನೇಟ ಒಂಜಿ ಉದಾಸೀನ, ಪೋದಾಯ್ಕ ಖುಷಿ ಆಪುಂಡು, ಪೋಯಿನೇಟ ಒಂಥರ ಉದಾಸೀನ, ಜಡ ಜಡ ಆಪುಂಡು. ಅಂಚಾದ್ ನನ ಪೋಪುನಿ ಯಾನ್. ಓಕೆ, ನನ್ನ ಪಿದಾಡ್ಗ, ಬಾಯ್.
Much, much, much later.
ಇಲ್ಲ ಗೈಸ್, ಯಾನ್ ಬತ್ತಿನಿ ಆತ್ರೆ. ಯಾನ್ ಬತ್ತಿನ ಗೊತ್ತಾಂಡ ಐಕ್ ಬುಲಿಪೆರೆ ಸ್ಟಾರ್ಟ್ ಮಂತದ ಎಂಚ ತುಕ. ದಾಯ್ತಾ ದಾಯ್ತಾ ಎಂಚಿನ ಬೋರ್ಡ್ ನಿಕ್ಲೆಗ್? ಉಂತು ಉಂತು ಉಂತು, ಓಡೆಗ್ ಉಂದು ಓಡೆಗ್. ಲಕ್ ಲಕ್ ಜಪ್ಪು. ಇದು ಬೊಲ್ಪುಗು ಪೇರ್ ಪಾರ್ದ್ ಪೋದಿತ್ತ, ಇನ್ ಖಾಲಿ ಮಂತದ ಇಕ್ಕೆ ಚೂರು ನುಪ್ಪು ಪಾಡಿ ಇತ್ತೆ. ಹಾಯ್ ಗೈಸ್, ಯಾನ್ ಬತ್ತಿನ ಆತ್ರಿ ಇತ್ತೆ ಬೇಲೆರ್ದು ಬತ್ತದು. ಜಸ್ಟ್ ಬ್ಯಾಗ್ ದೀನಿ ಆತ್ರೆ ಬತ್ತದು. ಅಂಚ ಅಮ್ಮ ಇಜ್ಜೇರು. ಇನಿ ಚೂರು ಬೇಲೆ ಉಂಡು, ಚೂರು ನೀರು ಮಾತ ಮನ್ಪೆರೆ ಉಂಡು ಆತೆ. ಮಂತದು ಬೊಕ್ಕ ಕುಲ್ಲುನ್ ಚೂರು ಚಾ ದೀವೊಡು. ಬೊಕ್ಕ ಐಕ್ ನುಪ್ಪು ಪಾಡಿಯೆ ಪುಚ್ಚೆಗ್, ಅವು ತಿನ್ನೊಂದುಂಡು. ಅಂಚ ನನ ಚೂರು ಬೇಲೆ ಮಂತದವೆ ಕುಲ್ಲುನು ಆತೆ. ಬೊಕ್ಕ ಆತ್ ಪೊರ್ತಾನಗ ಅಮ್ಮ ಮಾತ ಬರ್ಪೇರು, ಸರಿಯಾ. ಬೊಕ್ಕ ಯಾನ್ ಪಾನಿಪುರಿ ತಿಂದು ಬತ್ತೀನಿ ಗೈಸ್ ಬಿಸಿ ರೋಡುಡು. ಎಂಕ್ ವ್ಲಾಗ್ ಮನ್ಪೆರೆ ಆಯ್ಜಿ, ಅಲ್ಪ ವೀಡಿಯೋ ಮನ್ಪೆರೆ ಆಯ್ಜಿ. ಮಾತ ಮಸ್ತ್ ಜನ ಇಪ್ಪೆರತ ತೂಪೆರತ. ಅಂಚ ಒಂಜಿ ಕೈಟ್ ಮೊಬೈಲ್ ಪತ್ತುನಿ ಅತ್ತ ಪಾನಿಪುರಿ ತಿನ್ಪುನಿಯ ಆತ, ಐಕ್ ಯಾನ್ ಮಂತಿಜಿ. ಅಂಚ ಅದು ಶೋಕಿತ್ತನ್ ಪಾನಿಪುರಿ. ಗುಡ್ ಬಾಬಾ ಇರು, ಗುಡ್ಡು ಬಾಬಾ ತೇ ಕುഞ്ഞೆ. ಓ ಬಾಬಾ, ನೀನಲ್ಲೇ ತಿನ್ನತ್ತು. ಗೈಸ್, ಗ್ಯಾಸ್ ಬೈದನ್, ಗ್ಯಾಸ್ ತೀದು ಪೋತೀರ್ ಪಿದಯಿ. ತುಲೆ, ಪೊಸತ್ ಗ್ಯಾಸ್ ಬೈದ. ದುಂಬು ಪೂರ ಗ್ಯಾಸ್ ಏತ್ ಕಮ್ಮಿ ಇತ್ತು, ಇತ್ತೆ ಏತ್ ಜಾಸ್ತಿ ಆತನ್ ರೇಟ್. ಇತ್ತೆ ಬೊಕಲ ಒಂತೆ ಚೂರು ಕಮ್ಮಿ ಆಂಡ್, 200 ರೂಪಾಯಿ ಅದಾದ ಮುರಣಿ. ಇಜ್ಜಿಂಡ 1000 ಚಿಲ್ಲರೆ ಇತ್ತನ್. ಇತ್ತೆ ಒರ್ಮನೊಂದು ಚಿಲ್ಲರೆ ಉಂಡು, 930 ಅನ್ನ.
ಇತ್ತೆ ಯಾನ್ ಕಫಕ್ ಬೊಕ ದೊಂಡೆ ಬೇನೆಗ್ ಉಂದು ಸಂಬರಳ್ಳಿದ ಕಷಾಯ ಮನ್ಪೆರೆ ಸಂಬರಳ್ಳಿ ಕೊಯ್ಯೊಂದುಲ್ಲೆ. ಬೊಕ ತುಳಸಿಲ ಕೊಯ್ಯೊಂದುಲ್ಲೆ. ಕಷಾಯ ಮನ್ಪುಗ ಅಂದ್ ಎಡ್ಡೆ ಮುಂಚಿ ಪಾರ್ದ್ ಅಂಚ ಕೊಯ್ಯೊಂದಿತ್ತೆ. ನೆನ್ ಪೂರ ದೆಕ್ಕುದು ಬೊಕ ಕಷಾಯ ಮಂತುದು ಪರ್ಕಾಂದ್. ಕಫ ಕಟ್ಟುನೇಕ್ ಬೊಕ ದೊಂಡೆ ಬೇನೆಗ್ ಮಾತ ಎಡ್ಡೆ ಆಪುಂಡತ, ಐಕ್ ಚೂರು ಜಾಸ್ತಿ ಎಡ್ಡೆ ಮುಂಚಿ ಪಾರ್ದ್ ಖಾರ ಖಾರ ಮನ್ಪುಗ ಅಂದುಲ್ಲೆ.